ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಸೊಪ್ಪು ಪಲ್ಯ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ಗೆ ಹೇಳಿದ್ದೆ. ಸೊ ಅವ್ರು ನನಗೆ ಹರವೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ತೊಗೊಬಂದಿದ್ರು. ಹರವೆ ಸೊಪ್ಪು ಕಾಮನಾಗಿ ನಮ್ಮ ಮನೇಲಿ ಅವಾಗವಾಗ ಮಾಡ್ತಾ ಇರ್ತೀವಿ, ಬಟ್ ಪಾಲಕ್ ಸೊಪ್ಪು ತುಂಬ ಕಮ್ಮಿ ಮಾಡೋದು. ಅದಕ್ಕೋಸ್ಕರ ನಾನಿವತ್ತು ಪಾಲಕ್ ಸೊಪ್ಪನ್ನ ಸೆಲೆಕ್ಟ್ ಮಾಡಿಕೊಂಡು ನಾನೇ ರೆಡಿ ಮಾಡ್ತಾ ಇದ್ದೀನಿ. ನಾನೇನು ಜಾಸ್ತಿ ಡೆಕೋರೇಷನ್ ಮಾಡಲ್ಲ, ಪೌಡ್ರೆಲ್ಲ ಏನು ಯೂಸ್ ಮಾಡಲ್ಲ, ತುಂಬ ನ್ಯಾಚುರಲಾಗಿ ಮಾಡ್ತಾ ಇದ್ದೀನಿ. ಪ್ಯೂರ್ ಕೋಕೋನಟ್ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು. ನಿಮಗೆಲ್ಲ ಗೊತ್ತು ಒಗ್ಗರಣೆ ಕೊಡೋದು ಹೇಗೆ ಅಂತ, ಅದನ್ನು ನಾನೇ ಸ್ಪೆಷಲಾಗಿ ಹೇಳಬೇಕಾಗಿಲ್ಲ. ಆ್ಯಂಡ್ ನಾನು ಇದಕ್ಕೆ ಬೆಳ್ಳುಳ್ಳಿನ ಸುಕ್ಕಕ್ಕೆ ಕಟ್ ಮಾಡ್ತಾರ ಚಿಕ್ಕ ಚಿಕ್ಕ ಕಟ್ ಮಾಡಿ ಇಟ್ಕೊಂಡಿದ್ದೆ, ಯಾಕಂದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಜಜ್ಜಿ ಹಾಕಿದ್ರೆ ನಾವು ತಿನ್ನಲ್ಲ, ಸೈಡಲ್ಲಿ ಇಟ್ಬಿಡ್ತೀವಿ ಅಂತ. ಸೊ ಅದಕ್ಕೋಸ್ಕರ ನಾನು ಕಟ್ ಕಟ್ ಮಾಡಿ ಹಾಕಿದ್ದೆ. ಅದಾದಮೇಲೆ ಒಂದು ಆನಿಯನ್, ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೆ. ಇದು ಸ್ವಲ್ಪ ಬೇಗ ಬೇಯಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳಿ, ಬೇಗ ಕಲರ್ ಚೇಂಜ್ ಆಗುತ್ತೆ. ಅದಾದಮೇಲೆ ಗ್ರೀನ್ ಚಿಲ್ಲಿ, ಟೊಮೆಟೊ, ಓಕೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ನಾನು ಪಾಲಕ್ ಸೊಪ್ಪನ್ನ ಆಲ್ರೆಡಿ ತೊಳೆದಿಟ್ಕೊಂಡಿದ್ದೆ. ಸೊ ಅದನ್ನು ನಾನು ಇದಕ್ಕೆ ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ, ಓಕೆನಾ. ಸೊಪ್ಪು ಆ್ಯಡ್ ಮಾಡಿದ್ಮೇಲೆ ನಾವು ಇದಕ್ಕೆ ಮತ್ತೆ ವಾಟರ್ ಮಿಕ್ಸ್ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಸೊಪ್ಪಿಂದಲೇ ನಮಗೆ ವಾಟರ್ ಬಿಟ್ಕೊಳ್ಳುತ್ತೆ. ನಾನು ಮಾಡಿರೋ ಪಲ್ಯದಲ್ಲಿ ಸ್ವಲ್ಪ ಜಾಸ್ತಿನೇ ಸೊಪ್ಪು ಸಾರಿ ನೀರು ಬಿಟ್ಕೊಂತು ಅಂತ ನನಗೆ ಅನ್ನಿಸ್ತು. ಬಟ್ ಬಾಯ್ಲ್ಡ್ ರೈಸ್ಗೆ ನಾನು ಇದನ್ನು ತಿನ್ನೋದ್ರಿಂದ ಅದು ಅಡ್ಜಸ್ಟ್ ಆಯಿತು, ಏನು ಜಾಸ್ತಿ ವಾಟರ್ ಅಂತ ನನಗೆ ಅನ್ನಿಸ್ಲಿಲ್ಲ. ನಾನು ಜಾಸ್ತಿ ಅದನ್ನು ಇದು ಏನು ಜಾಸ್ತಿ ಬೇಯಿಸೋಕ್ಕೂ ಹೋಗಲಿಲ್ಲ. ಆಮೇಲೆ ಜಾಸ್ತಿ ಬೇಯಿಸಿದ್ರೆ ಆವಿ ಆಗುತ್ತೆ ನೀರು. ಸೊ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೋಡಿಕೊಂಡು. ಜಾಸ್ತಿ ಉಪ್ಪು ಬೇಕಾಗಿಲ್ಲ ಸೊಪ್ಪಿಗೆ ಎಲ್ಲ, ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಇದರಿಂದ ನಮಗೆ ಸಿಗುವಂಥ ಕಂಟೆಂಟ್ ಕೂಡ ಅಷ್ಟೇ, vitamin A, C, K and iron content, calcium and potassium content ನಮಗೆ ಇದರಿಂದ ಸಿಗುತ್ತೆ. ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಅವಾಗವಾಗ ಸೊಪ್ಪು ಪಲ್ಯ ಮಾಡ್ಕೊಂಡು ತಿಂತಾಯಿರಿ, ಆಯಿತಾ? ಓಕೆ, ಸ್ವಲ್ಪ ಬೆಂದಾದಮೇಲೆ ನಾನು ಇದಕ್ಕೆ ತೆಂಗಿನ ತುರಿನ ಆ್ಯಡ್ ಮಾಡಿದೆ. ಸ್ವಲ್ಪ ಮುಚ್ಚಿ ನಾನು ಬೇಯಕ್ಕಿಟ್ಟಿದ್ದೆ. ಸೊ ಅದಾದಮೇಲೆ ಇದಕ್ಕೆ ತೆಂಗಿನ ತುರಿನ ಆ್ಯಡ್ ಮಾಡಿದೆ. ನೆಕ್ಸ್ಟು ನಾನು ಇದನ್ನು ಬಾಯ್ಲ್ಡ್ ರೈಸ್ ಜೊತೆಗೆ ತಿಂತಾ ಇರುವಂಥದ್ದು ಕುಚಲಕ್ಕಿ, ಹೆಲ್ತಿಗೆ ತುಂಬ ಒಳ್ಳೆಯದು. ಅದರಲ್ಲಿ ಬ್ಲ್ಯಾಕ್ ರೈಸ್ ಬರುತ್ತೆ ಅಲ್ವಾ, ಅದು ಆ್ಯಕ್ಚುಲಿ ನಾನು ಯಾವಾಗಲೂ ವೈಟ್ ರೈಸ್ ತಿನ್ನೋದ್ರಿಂದ ನಾನು ಫಸ್ಟ್ ಟೈಮು ಅಂದರೆ ಫಂಕ್ಷನಲ್ಲೆಲ್ಲ ತಿಂತೀನಿ, ಮನೇಲಿ ನಾನು ತಿನ್ನಲ್ಲ ಜಾಸ್ತಿ. ಅದಕ್ಕೋಸ್ಕರ ನಾನಿವತ್ತು ಬಾಯ್ಲ್ಡ್ ರೈಸ್ನ ತಿಂತಾಯಿದ್ದೀನಿ. ಜೊತೆಗೆ ಸೈಡಲ್ಲಿ ಮಜ್ಜಿಗೆ ಇದೆ, ಇನ್ನೊಂದು ಕಡೆಯಿಂದ ಉಪ್ಪಿನಕಾಯಿ ಕ್ಯಾರೆಟ್ ಮತ್ತು ಇದು ಏನು ಶುಂಠಿ, ಅದರ ಉಪ್ಪಿನಕಾಯಿ ಬರುತ್ತೆ. ಆಮೇಲೆ ಮುಳ್ಳು ಸೌತೆಕಾಯಿ ಕೂಡ ಆಯಿತು. ಇದರ ಜೊತೆಗೆ ಈ ಊಟನ ಮಾಡ್ತಾಯಿದ್ರೆ, ಸೊಪ್ಪು ಪಲ್ಯ ತಿಂತಾಯಿದ್ರೆ ವಾವ್ ಅಂತ ಅನ್ನಿಸ್ತು ನನಗೆ. ಓಕೆ ಸ್ನೇಹಿತರೆ, ಈ ಒಂದು ಬ್ಲಾಗ್ ನಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ SP Narayan Talks YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ tata, take care, bye, love you all.